ನೀನೇ ಹಿಂದೆ ಬಾ, ನೀನೇ ಹಿಂದೆ ಬಾ, ನೀನೇ
ಅಲ್ಲಿ ಹಿಂದೆ ಹೋಗ್ಲಿಕ್ಕೆ ದಾರಿ ಇದೆಯಲ್ಲ ಅಲ್ಲ ಅಲ್ಲ ದಾರಿ ಇದೆಯಲ್ಲ ಅದನ್ನ.
ಹಾ, ನೀನೇ ಆ ಕಡೆ ಹೋಗು. ಹಾ,
ನೀನೇ ಕಂಬದ ಹತ್ರ ಬಾ. ಹಾ, ಈಗ ಬಿಡು, ಕಂಬದ ಹತ್ರ ಬಿಡು.
ಆಡಿಸ್ತದೆ ಅದು.
ಅವನನ್ನೇ ಟಾರ್ಗೆಟ್ ಮಾಡ್ತಾರೆ ಅವರು, ಅವನನ್ನೇ ಟಾರ್ಗೆಟ್ ಮಾಡ್ತಾರೆ.
ಇಲ್ಲಿ ಕಾಲು ಭಾಳ ಮುಂದೆ ಹೋಗ್ತಿದ್ರು.
ಹಾ, ಈಗ ಹೆಡೆ ಆಗಲಾಯ್ತು.
ಈಗ ಸ್ವಲ್ಪ ದೂರ ಹೋಗಿ, ನೀವು ದೂರ ಹೋಗಿ ಕೂಗಬೇಡಿ.
ತಡಿ, ಹೋಗ್ಬೇಡ, ತಡಿ.
ತಪ್ಪತದೆ, ತಲೆ ತಪ್ಪತದೆ.
ತಲೆ ತಪ್ಪತ್ತೆ. ತಡಿ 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 ತಡಿ.
ಹಾ, ಇಲ್ಲ ಇಲ್ಲ,
ಹಾ, ಬಾಲ ಹಿಡಿ. ಇಲ್ಲ, ಎತ್ತಕೋಬೇಡ,
ಬಿಡಬೇಡ ನಂಗೆ.
ಬಿಡಲ್ಲ. ಬಿಡಕ್ ಹೋಗ್ಬೇಡ. ಎತ್ತಲ್ಲ? ಎತ್ಲಿ? ಹಾ.
ಚೀಲ ಚೀಲ ಗಂಟು ಗಂಟು.
ಅಯ್ಯೋ, ಭಾಳ ಡೇಂಜರ್ ಹೌದು. ಈಗ ಅದ್ರ ಸಿಕ್ಕಾಪಟ್ಟೆ ಸಿಟ್ಟು. ಹಾಂ, ಶುರು.
ಈಗ ಬೇಸಿಗೆ ಟೈಮಲ್ಲಿ ಕಾಳಿಂಗ ಸರ್ಪ ಬಂದ್ಬಿಟ್ಟು ಯಾವುದೇ ನಾಗರವಾಗ್ಲಿ ಕಾಳಿಂಗ ಸರ್ಪ ಹಾವೆಲ್ಲ ಈಗ ಹೀಟಿಗೆ ಬಂದೇ ಬರುತ್ತೆ. ಈಗ ಸೆಕೆ ಅಲ್ವಾ ಈಗ ಆ ಲೆಕ್ಕದಲ್ಲಿ ಈಗ ಅದು ನೀರನ್ನ ಇದ್ ಮಾಡ್ಕೊಂಡು ಹುಡುಕ್ತಾ ಬರುತ್ತೆ. ಈಗ ನಮ್ಮ ಬೇಸಿಗೆ ನಮ್ಮ ಇದ್ರಲ್ಲಿ ಬೆಟ್ಟದಲ್ಲಿ ನೋಡಿ ಈಗ ಎಷ್ಟು ಹೀಟ್ ಆಗ್ತಿದೆ, ಮರ ಗಿರ ಇದಾಗ್ತಿದೆ, ಸಾಯ್ತಾ ಇದೆ. ಆ ಥರ ಹೀಟ್ ಇದಕ್ಕೆ ನಮ್ಮ ಊರಲ್ಲಿ ಬಂದ್ಬಿಟ್ಟು ಇದು ಮಾಡ್ತಿದೆ. ಅದಕ್ಕಾಗಿ ಅದನ್ನು ಬಂದ್ರೆ ಯಾರು ನೀವು ಹೊಡೆಯಕ್ಕೆ ಹೋಗ್ಬೇಡಿ, ಏನು ಮಾಡಬೇಡಿ. ಈ ರೆಸ್ಕ್ಯೂ ಅಂತ ಹೇಳ್ಕೊಂಡ್ಬಿಟ್ಟು ನಾನು ಇದ್ದೀನಿ, ಇಲ್ಲ ಯಲ್ಲಾಪುರದಲ್ಲಿ ಸ್ನೇಕ್ ಅಕ್ಬರ್ ಇದ್ದಾರೆ, ಇಲ್ಲ ಮಂಜಿ ಇದರಲ್ಲಿ ನಮ್ಮ ಯಾವ್ದು ಸರ್ ಅದಕ್ಕೆ ಅಟ್ಟಿಕೆರೆಯಲ್ಲಿ ಅಟ್ಟಿಕೆರೆಯಲ್ಲಿ ಒಬ್ರು ಇದ್ದಾರೆ, ಅವರಿಗೆಲ್ಲ ಇದು ಮಾಡಿ ರೆಸ್ಕ್ಯೂ ಮಾಡಿಸಿ ಕರೆಸಿ.
ವರ್ಷ
ಆಮೇಲೆ ನಮ್ಮ ಇದರಲ್ಲೂ ಇದ್ದಾರೆ, ಮಾಸ್ತಿಕಟ್ಟೆಯಲ್ಲೂ ಇದ್ದಾರೆ. ಅವ್ರು ಯಾರು ಸಿಗತ್ತೆ ಅವರನ್ನು ಕರೆಸ್ಬಿಟ್ಟು ರೆಸ್ಕ್ಯೂ ಮಾಡಿ ಹಾವನ್ನ. ಅದು ಯಾರನ್ನು ಹೊಡೆಯಲಿಕ್ಕಂತ ಹೋಗ್ಬೇಡಿ, ಅದು ಒಂದು ಜೀವಿನೇ, ಅಂದ್ರೆ ಅದ್ರ ಜಾಗದಲ್ಲಿ ಅದು ಓಡಾಡ್ತಿದೆ ಈಗ. ಅದಕ್ಕೆ ನಾವೇನ್ ಮಾಡಕ್ ಆಗಲ್ಲ ಈಗ ಜಂಗಲಲ್ಲಿ ಓಡಾಡ್ತಿದ್ದಕ್ಕೆ. ಹ್ಮ್ ಅದಕ್ಕಾಗಿ ಏನೇ ಮಾಡಿದ್ರು ಈಗ ಬಂದ್ರೆ ಅಂದ್ರೆ ನಮ್ಗೆ ರೆಸ್ಕ್ಯೂ ಮಾಡಕ್ಕೆ ಡಿಪಾರ್ಟ್ಮೆಂಟಿಗೆ ಒಂದು ತಿಳಿಸಿ, ಯಾರಾದ್ರೂ ಬಂದು ಹಿಡ್ಕೊಂಡು ರೆಸ್ಕ್ಯೂ ಮಾಡಿ ಬಿಡ್ತಾರೆ ಅದಕ್ಕೆ. ಓಕೆ, ಕೆಜಿ ಇದೆ ಇದು ಈಗ ಒಂದು ಹದಿನಾಲ್ಕು ಅಡಿ ಇದೆ ಹಾವು. ಇದು ಬಂದ್ಬಿಟ್ಟು ಮೇಲು,
ಹ್ಮ್.
ಹಾ ಗಂಡು ಗಂಡು ಹಾವು ಇದು. ಹಾ ಹಾ ವಿಷಕರಿನೇ, kingkobra ಅಂದ್ಬಿಟ್ಟು ವಿಷಕರಿನೇ ಇದಾಗತ್ತೆ ಅದು.
ವಿಷಕಾರಿ ಹಾವು ಇದಾ?
ಹಾ ವಿಷಕ ಇದು ಸಿಕ್ಕಾಪಟ್ಟೆ ಇದು. ಇದಕ್ಕೆ ಈ ಕಚ್ಚಿತ್ತಂದ್ರೆ ಇದು ನಮ್ಗೆ ಬೈಟ್ ಮಾಡ್ತಂದ್ರೆ ಈಗ ಒಂದ್ ಅರ್ಧ ತಾಸೊಳಗೆ ಇದನ್ನ ನಾವು ಏನ್ ಮಾಡಕ್ಕಾಗಲ್ಲ, ಅದ್ರೊಳಗೆ ನಾವು ಇದ್ ಮಾಡಿದ್ರೆ ಅಡ್ಡಿಲ್ಲ. ಅಂದ್ರೆ ಹೆದರ್ಕೊಳ್ಬಾರ್ದು ಇದನ್ನ. ಅಂದ್ರೆ ಹಾರ್ಟ್ ಜಾಸ್ತಿ, ಹಾರ್ಟ್ ಬೀಟ್ ಜಾಸ್ತಿ ಇದಾದಾಗ ಆದಷ್ಟು ನಮ್ಗೆ ನಮ್ಮ ರಕ್ತದಲ್ಲಿ ಸೇರ್ಬಿಟ್ಟು ನಮ್ಮ ಬ್ಲಡ್ ಬಂದ್ಬಿಟ್ಟು ಹೆಪ್ಪುಗಟ್ಟತ್ತೆ, ಆವಾಗ ಮನುಷ್ಯ ಸಾಯೋದು. ಅದಕ್ಕಾಗಿ ಮತ್ತೇನಿಲ್ಲ, ಇದನ್ನ ಇದ್ ಮಾಡ್ಕೊಳ್ಬೇಕು, ನೋಡ್ಕೊಂಡು ಇದ್ ಮಾಡಿ. ಹ್ಮ್.
ಅವ್ರು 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 ಬಿಡ್ತಾರಂತೆ ಅವ್ರಿಗೆ.
ಇದೆಲ್ಲ ಅಂತ ಸರ್ ಈ ಕಡೆ ತಗೋಬೇಡ ಅದಕ್ಕೆ. ಹಾಂ ಹಾಂ, ನೀ ನೀ ಕಂಬದ ಆ ಕಡೆ ಇರು.
ಈ ಕಡೆ ತಗೊಬೇಡ, ಅಲ್ಲೇ ಕಂಬದ ಈ ಕಡೆನೇ ಬರ್ತದೆ. ಆ ಕಡೆ ಬಾ, ಕಂಬದ ಈ ಕಡೆನೇ ಬಾ.
ಹಾಂ,
ಈ ಫ್ರೀ ಬಿಡು, ಸ್ವಲ್ಪ ಫ್ರೀ ಬಿಡು.
ಅದು ಆ ಕಡೆ ಹೋಗೋದೇ ಇಲ್ಲ ಅಂತ ಮರೆ. ಈಗ ಆ ಕಲ್ಲಿದ್ದಕ್ಕೆ ಹೋಗೋದಿಲ್ಲ ಅನ್ಸರ್ ಇದು.
ಹ್ಮ್
ಫಿರೋಜ್ ಬಿಡು, ಹಿಂಗೆ ಮಾಡಿದ್ರೆ
ಹ್ಮ್ ಸಂಗಿ ಹಿಡ್ಕೊಂಡು.
ವಿಡಿಯೋಗಾಗಿ ಪ್ರಶಾಂತನನ್ನು ಸಂಪರ್ಕಿಸಿ.
ಹ್ಞೂ ಏನು
ಅಲ್ಲ
ಕೋಲ್ಗಿಲ್ ಬೇಕಾಯ್ತು.
ಹಾಗೆ ಹೋತೆ.